ಸ್ವತಂತ್ರ ಬಂದ ಮೇಲೆ ಈ ಥರ ಅನ್ಯಾಯಗಳನ್ನ ವಿರೋಧ ಮಾಡಿ, ಈ ಅನ್ಯಾಯಗಳನ್ನ ಮೆಟ್ಟಿ ಅನುಭವಿಸಿ ಇದೆಲ್ಲ ಆಗಬಾರ್ದು. ಒಂದು ಸಮ ಸಮಾಜ, ಸಾಮಾಜಿಕ ನ್ಯಾಯ, ಒಂದು ಸಮಾನತೆ, ಅಭಿವೃದ್ಧಿಶೀಲ, ಸ್ವಾಭಿಮಾನ ಬದುಕು ಮಾಡಲಿಕ್ಕೆ ಎಲ್ರಿಗೂ ಸಮಾನವಾಗಿ ಹಕ್ಕು ಕೊಟ್ಟು, ವೋಟಿಂಗ್ ಪವರ್ ಕೊಟ್ಟು, ಒಂದು ಭದ್ರ ಬುನಾದಿ ಹಾಕಿಕೊಟ್ಟಂತಕ್ಕಂಥ ಬಂಗಾರದ ಮನುಷ್ಯ ನಮ್ಮ architect of Indian Constitution Ambedkar ಸಾಹೇಬರು ಭಾಳ ದೂರದೃಷ್ಟಿದ್ದು ಮಾಡಿದರು. ಬಹಳ ಚಿಂತಕರು ಅವರು, ಬಹಳ ಸುಧಾರಕರು. ಅವ್ರ ಒಳ್ಳೆ ಉದ್ದೇಶ ಚೆನ್ನಾಗಿದೆ. ಹೆಚ್ಚು ಜನಸಂಖ್ಯೆ ಇರೋ ದೇಶ ಆಳಬೇಕು, ಸಮಾನತೆ ಬರಬೇಕು, ಸಾಮಾಜಿಕ ನ್ಯಾಯ ಬರಬೇಕು ಅಂತ ಮಾಡಿದರು. ಈಗ ರಾಜಕಾರಣಿಗಳು ರಾಜಕೀಯ ಕೆಲವೇ ಕೆಲವು ಕ್ಷುಲ್ಲಕ ಕಾರಣಕ್ಕಾಗಿ, ರಾಜಕೀಯ ದುರುದ್ದೇಶಕ್ಕಾಗಿ ಆ ಒಂದು ಏನಿದೆ ಇವತ್ತು ಅಟ್ರಾಸಿಟಿ ಆಕ್ಟನ್ನು ದುರ್ಬಳಕೆ ಮಾಡಿಕೊಂಡು ನಮ್ಮ ಇತರೆ ಸಮುದಾಯದ ಅಮಾಯಕ ರೈತರ ಮಕ್ಕಳನ್ನ, ಅಧಿಕಾರಿ ವರ್ಗದವರನ್ನ ಇಂಪ್ಲಿಕೇಟ್ ಮಾಡಿ ಅವ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ದೌರ್ಜನ್ಯ ಎಸ್ಕೋದು. ನಮ್ಮ ಹಳ್ಳಿಯಲ್ಲಿ ಒಬ್ಬನ ಯಾರೋ ಪಾಪ ಒಂದು ರೈತ ತಾತ, ಒಂದೇ ಹೆಣ್ಮಗಳಿತ್ತು, ಅವ್ರ ಮಗಳಿಗೆ ಮದುವೆ ಆಗೋಗೋಯ್ತು. ತಾತ ಅಜ್ಜಿ ಇದ್ರು, ಒಂದು 50 ಕುರಿ ಇತ್ತು. ಒಬ್ಬರು ಬರೋದು, ಅವನ ತಾತನಿಗೆ ಹೆದರ್ಸೋದು, ಕೇಸ್ ಹಾಕ್ಸೋದು, రెండు గొర్రెలు పెట్టుకొని పోయేది. ಕುರಿಗಳು ಕೊಡೋದಿಲ್ಲ ಅಂದರೆ ಅವ್ರ ಮೇಲೆ ಕೇಸ್ ಹಾಕೋದು. ಈ ಥರ ಆಗ್ತಾಯಿತ್ತು. ಕೋಳಿಗಳಿದ್ರೆ ಕೋಳಿಗಳವ್ರ ಮೇಲೆ ಕೇಸ್ ಹಾಕೋದು, ದುಡ್ಡಿದ್ರೆ ದುಡ್ಡವ್ರ ಮೇಲೆ ಕೇಸ್ ಹಾಕೋದು. ಈ ಥರ ಎದುರಿಸಿ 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 ಎಕ್ಸ್ಪ್ಲಾಯ್ಟೇಷನ್ ನಡೀತಾ ಇತ್ತು. ಅದಕ್ಕೆ ಒಂದು ಅಂತ್ಯ ಬಂದಿದೆ, ಈಗೆಲ್ಲ ತಿಳುವಳಿಕೆ ಬಂದಿದೆ. ದಯವಿಟ್ಟು ಆಗೋದು ಬೇಡ. ನಾವೆಲ್ಲ ಅಣ್ಣ ತಮ್ಮಂದ್ರು. ನಮ್ಮ ಭಾರತ ದೇಶಕ್ಕೆ ಈ ವಲಸಿಗರು ಬರೋಕ್ಕೆ ಮುಂಚೆ ಯಾವುದು ನಮ್ಮದು ಜಾತೀಯತೆ ಇರಲಿಲ್ಲ. ನಾವೆಲ್ಲ ಒಂದು ತಾಯಿ ಅಣ್ಣ ತಮ್ಮಂದ್ರಂಗೆ ಇದ್ವಿ. ಅವರ ಸ್ವಾರ್ಥಕ್ಕಾಗಿ ಏನು ಮಾಡಿಬಿಟ್ರು, ಸಮಾಜನ ಜಾತಿಗಳು, ಧರ್ಮಗಳು, ಉಪಜಾತಿಗಳು, ಗೋತ್ರಗಳು, ಇಲ್ಲದೇವರು ಎಲ್ಲ ಒಡೆದು ಚಿತ್ರಣ ಮಾಡಾಕಿದ್ದಾರೆ. ದಯವಿಟ್ಟು ನಾವೆಲ್ಲ ಒಂದು ತಾಯಿ ಮಕ್ಕಳು. ಯಾರ್ಯಾರು ಈ ಥರ ದುರ್ಬಳಕೆ ಮಾಡ್ಕೊತಾರೆ, ಅನ್ನೆಸೆಸರಿ ಇಂಪ್ಲಿಕೇಟ್ ಮಾಡ್ತಾರೆ, ನೀವು ಮಾಡಬೇಕಾದಿಷ್ಟೇ. ನಮ್ಮ ಕೋನಪ್ಪ ರೆಡ್ಡಿ ಸರ್ ಹೇಳ್ದಂಗೆ ಅವ್ರಿಗೆ ನಮ್ಮ ಸಂಘಕ್ಕೊಂದು ಫೋನ್ ಮಾಡಿ, ಅವರು ದುರ್ಬಳಕೆ ಮಾಡ್ಕೊಂಡಿದ್ದಾರಾ, ಯಾವ್ದು ಇವತ್ತು ದಲಿತರಿಗೆ ಏನಾದರೂ ನಮ್ಮಿಂದ ತೊಂದರೆ ಆಗಿದೆಯಾ, ಇಲ್ಲ ಯಾರಿಂದಾದ್ರೂ ತೊಂದರೆ ಆದರೆ ಅವ್ರ ಮೇಲೆ ಕೇಸ್ ಹಾಕ್ಲಿ, ಕಾನೂನು ಕ್ರಮ ಜರುಗಿಸ್ಲಿ, ಸರ್ಕಾರ ಅವ್ರಿಗೆ ಸಹಾಯ ಮಾಡಲಿ, ಅದನ್ನು ನಾನು ಸ್ವಾಗತಿಸ್ತೇನೆ. ಅರ್ಥ ಮಾಡ್ಕೊಳ್ಳಿ ಇದನ್ನ. ಒಂದು ವೇಳೆ ಅದನ್ನ ಆ ಒಂದು ಆಕ್ಟನ್ನ ದುರ್ಬಳಕೆ ಮಾಡಿಕೊಂಡು ಅಮಾಯಕ ರೈತರ ಮೇಲೆ, ಅಮಾಯಕ ನೌಕರರ ಮೇಲೆ, ಅಮಾಯಕ ಯುವಕರ ಮೇಲೆ, ವಿದ್ಯಾರ್ಥಿಗಳ ಮೇಲೆ, ಮಹಿಳೆಯರ ಮೇಲೆ, ಹಳ್ಳಿಗಳಲ್ಲಿ ಹಾಕಿ ಅವರನ್ನ ದೌರ್ಜನ್ಯ ಎಸಗಿಸಿ ಅವರಲ್ಲಿರ್ತಕ್ಕಂಥ ಸಂಪತ್ತನ್ನ ಲೂಟ್ ಮಾಡ್ತಾ ಇದ್ರೆ ಇದಕ್ಕೆ ಜವಾಬ್ದಾರಿ ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಅರ್ಥ ಮಾಡ್ಕೊಳ್ಳಿ. ಈಗ ಊರಿಗೆ ಪೊಲೀಸ್ ಸ್ಟೇಷನ್ పోతే చాలు, ఎంక్వైరీ చేయకూడదంట, ఏమి చేయకూడదంట, అట్లా రిజిస్టర్ చేయాలంట. ఏంపా ఇది? ఏం న్యాయమా ఇది? సమాజమా ఇది? ಸಾಮಾಜಿಕ ನ್ಯಾಯ ಇದೆಯಾ? ಒಂದು ನ್ಯಾಯ ಒಂದು ಇದಿದೆಯೇನಪ್ಪ ಇದು? ಇದನ್ನು ಸಹಿಸೋದಿಲ್ಲ. ಇದು ಬೇಕಂತ ಇವತ್ತು ನಮ್ಮ ಯಾವ ಸಂಬಂಧಪಟ್ಟಂಥ ಸರ್ಕಾರಗಳು ಇದಕ್ಕೆ ಗಮನ ಹರಿಸ್ಬೇಕು.
ಯಾರಾದರೂ ಅನ್ಯಾಯ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕಿ, ಅವ್ರು ಬೇಕಾದ್ರೆ ಸರ್ಕಾರಿ ಕೆಲಸ ಕೊಡಲಿ, ಇಲ್ಲ ಅವ್ರ ಹುದ್ದೆನೇ ಕೊಡಲಿ ಅವ್ರಿಗೆ. ಇಲ್ಲ MLC ಪೋಸ್ಟ್ಗಳು ಖಾಲಿ ಇದೆ, ಗವರ್ನರ್ ಪೋಸ್ಟ್ಗಳು ಖಾಲಿ ಇದೆ, ನಾಮಿನೇಟ್ ಮಾಡಿ, ನಾಮಿನೇಟ್ ಮಾಡಿ. ಒಂದು ವೇಳೆ ಅವರು ವಿನಾಕಾರಣ ನಮ್ಮನ್ನು ದುರ್ಬಳಕೆ ಮಾಡ್ಕೊಂಡು ನಮ್ಮ ಮಕ್ಕಳನ್ನ, ಬೇರೆ ಮಕ್ಕಳನ್ನ ನೀವು ಆ ಕೇಸಲ್ಲಿ ಇಂಪ್ಲಿಕೇಟ್ ಮಾಡಿ ಅವ್ರಿಗೆ ವಿನಾಕಾರಣ ನಾನ್ ಬೇಲಬಲ್ ಹಾಕಿ ತೊಂದರೆ ಕೊಟ್ಟರೆ, ಇದೇ ಅನ್ನ ತಿನ್ನತಕ್ಕಂಥ ಜವಾಬ್ದಾರಿ ತಕ್ಕಂಥ ಸರ್ಕಾರಗಳು ಸಂವಿಧಾನದಡಿಯಲ್ಲಿ ಒಂದು ಸರ್ಕಾರಿ ನೌಕರಿ ಕೊಡಲೇಬೇಕು. ಅವನಿಗೆ 1 ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡಲೇಬೇಕು, ಇಲ್ಲ 10 ಲಕ್ಷ ಡಿಪಾಸಿಟ್ ಮಾಡಲೇಬೇಕು. ಇವ್ರಿಗೆ ಓಡಾಡಕ್ಕೆ ಕೋರ್ಟ್ ಕಚೇರಿ ಬೇಲ್ ತನಕ ದುಡ್ಡೆಲ್ಲಿ ಕೊಡಬೇಕು? ಯಾರು ಕೊಡಬೇಕು? ಸಂವಿಧಾನ ಏನು ಮಾಡ್ತಾ ಇದೆ? ಮುಖ್ಯಮಂತ್ರಿಗಳು ಏನು ಮಾಡ್ತಾ ಇದ್ದೀರಿ? ಸಂಬಂಧಪಟ್ಟಂತ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಿ? ಎಲ್ಲಿ ಹೋಗ್ಬೇಕು ನಾವು? ಸಾಮಾಜಿಕ ನ್ಯಾಯ, ಸಮಾನತೆ ಎಲ್ಲಿ ಬರ್ತದೆ? ಏನಪ್ಪ, ಈಗ ನಿನ್ನೆ ಮೊನ್ನೆ ಪೇಪರಲ್ಲಿ ನೋಡಿದೆ, ಏನೋ ಸಮಪಂಕ್ತಿ ಭೋಜನ, ಸಮುದಾಯದಲ್ಲಿ ಭೋಜನ, ಮನೆ ಗೃಹ ಪ್ರವೇಶ, ದಲಿತರು ಎಲ್ಲ ಸಹ ಎಲ್ಲರೂ ಒಂದಾಗಬೇಕು ಅನ್ನೋ ಒಂದು ಇದು ಬಹಳ ಸಂತೋಷ ಆಯ್ತು ನನಗೆ. ಎಲ್ಲರೂ ಒಂದು ತಾಯಿ ಮಕ್ಕಳಂಗೆ ಇದ್ವಿ ನಾವು, ಆ ಕಾಲ ಬರ್ತಾ ಇದೆ ಅಂತ ಸಂಜೆ ಒಂದು ಒಳ್ಳೇದಾಯಿತು. ಇದೇ ದಲಿತ ಮುಖಂಡರಿಗೆ ಹೇಳ್ತೀನಿ ನಾನು, DSS ಲೀಡರ್ಗಳಿಗೆ ಹೇಳ್ತೀನಿ, ಎಲ್ಲ ರಾಜಕಾರಣಿಗೆ ಹೇಳ್ತಾ ಇದ್ದೀನಿ, ನೀವೆಲ್ಲ ಹೋರಾಟಗಳಿಂದ ಇವತ್ತು ಜನಗಳಲ್ಲಿ ಜಾಗೃತಿ ಮೂಡಿಸಿದ್ರ, ತುಂಬ ಧನ್ಯವಾದಗಳು. ನೀವು ವಿನಾಕಾರಣ ಅಮಾಯಕರ ಮೇಲೆ ದುರ್ಬಳಕೆ ಮಾಡಿಕೊಂಡು ಕೇಸ್ ಹಾಕಿದ್ರೆ ಸಮಾಜದಲ್ಲಿ ಸಮಾನತೆ ಹೆಂಗ್ ಬರ್ತದೆ? ನೀರು ಒಳ್ಳೆ ಎಟ್ಲು ಹೋಗ್ತಾ, ಸಮಪಂಕ್ತಿ ಭೋಜನ ಎಲ್ಲಿ ಬರ್ತದೆ? ಸಾಮಾಜಿಕ ನ್ಯಾಯ ಎಲ್ಲಿ ಬರ್ತದೆ? ಸಿದ್ದರಾಮಯ್ಯನವ್ರಿಗೆ ಅರ್ಥ ಆಗಲ್ವಾ ಇದು? ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಅದಕ್ಕೆ ಯಾರಾದರೂ ದುರ್ಬಳಕೆ ಮಾಡಿಕೊಂಡ್ರೆ ಅದಕ್ಕೆ ನಮಗೆ ಒಂದು 10 ಲಕ್ಷ ರೂಪಾಯಿ ಅವರ ಹೆಸರಲ್ಲಿ ಫಿಕ್ಸೆಡ್ ಮಾಡಬೇಕು. ಅದು ಕೋರ್ಟಲ್ಲಿ ಏನಾರ ಪೂರ್ವ ಆದ್ರೆ ನಾವೇನು ಸರ್ಕಾರ ಕೊಡ್ಬೇಕಂತ ನಾವು ಟ್ಯಾಕ್ಸ್ ಕಟ್ತೀವಿ. ಇಲ್ಲ ಅಂತಂದ್ರೆ 10 ಲಕ್ಷದ ಜೊತೆಗೆ ನಮ್ಮ ಕೇಸು ದೌರ್ಜನ್ಯದಿಂದ ಈ ಫಾಲ್ಸ್ ಕೇಸ್ ಇಂಪ್ಲಿಕೇಟ್ ಮಾಡಿದ್ರೆ, ಕೋರ್ಟ್ನಲ್ಲಿ ಖುಲಾಸೆ ಆದ್ರೆ ನಮಗೆ ಸರ್ಕಾರಿ ಹುದ್ದೆ ಕಾಯಂ ಮಾಡಿಕೊಡ್ಲೇಬೇಕು ಅಂತೇಳಿ ಈ ಸಂದರ್ಭ ನಾನು ಇವತ್ತು ಅನ್ನ ತಿನ್ನತಕ್ಕಂಥ ಸಂವಿಧಾನಬದ್ಧ ಜವಾಬ್ದಾರಿ ತಕ್ಕಂಥ ಅಧಿಕಾರಿ ವರ್ಗ, ರಾಜಕಾರಣಿಗೆ ತಾಕೀತು ಮಾಡಕ್ಕೆ ನಾನು ಇವತ್ತು ಮುಂದಿದ್ದೇನೆ. ದಯವಿಟ್ಟು ಇದನ್ನ ಕನ್ವೆ ಮಾಡ್ಬೇಕು ನೀವು ಮಾಧ್ಯಮ ಮಿತ್ರರು. ಎಷ್ಟು ದಿವಸ ಅಂತ ನರಳ್ತೀರಿ ಸ್ವಾಮಿ? ನನ್ನ ಮೇಲೆ ಹಾಕಿ ತಾಕತ್ತಿದ್ರೆ ನನ್ನ ಮೇಲೆ ಹಾಕಿ, ನಾನು ಸಹಿಸ್ಕೊಂತೀನಿ. ಏನು ನಾನು ತಪ್ಪು ಮಾಡಿದ್ರೆ, ನಾನು ತಪ್ಪು ಮಾಡದೇ ಇದ್ರೆ ನಾನು ಹೇಗೆ ನೀನು ಕೇಸ್, ನಾನು ನಿನಗೆ, ನಾನು ಹೇಗೆ ಎಲ್ಲಿ ಹೋಗ್ಬೇಕು? ನನಗೆ ಬೇಲ್ ಕೊಡೋರು ಯಾರು? ನನ್ನ ದುಡ್ಡೆಲ್ಲಿ ಹೋಗ್ಬೇಕು? ಅರ್ಥ ಆಗಲ್ಲ ಇವ್ರಿಗೆ. ಏನಪ್ಪ, ಒಂದು ಸೋದರತ್ವ, ಸಮಬಾಳ್ವೆ, ಸಮಾನತೆ, ಒಂದು ನೆಮ್ಮದಿಯಿಂದ ನಾವು ಅಣ್ಣ ತಮ್ಮಂದ್ರಂಗೆ ಹಳ್ಳಿಗಳಲ್ಲಿ ಬಾಳ್ತಾ ಇದ್ವಿ. ಇವರು ಬಂದು ರಾಜಕೀಯ ವ್ಯವಸ್ಥೆ ಬಂದು ಈ ಕಾನೂನುಗಳಿಂದ ಸಮಾಜದಲ್ಲಿ ಇವತ್ತು ಡಿವೈಡ್ ಅಂಡ್ ರೂಲ್ ನಾನು ಏನು ಹೇಳ್ತಾ ಇದ್ರಿ, ಜಾತಿ, ಧರ್ಮ, ಗೋತ್ರ, ಮಂದೇವ್ರುಗಳೆಲ್ಲ ಡಿವೈಡ್ ಮಾಡೋದಲ್ಲದೆ, ಪಕ್ಷಗಳನ್ನ ಡಿವೈಡ್ ಮಾಡೋದಲ್ಲದೆ ಈ ಅಟ್ರಾಸಿಟಿ ಕೇಸಿಂದ ಇವತ್ತು ಡಿವೈಡ್ ಮಾಡ್ತಾ ಇದ್ದಾರೆ. ಬಂಧುಗಳೇ, ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು UP ಅಂತ ಒಂದು ರಾಜ್ಯ ಇದೆ ಭಾರತ ದೇಶದಲ್ಲಿ. 2 ಸಾರಿ BSP Mayawati ಅವರು ಮುಖ್ಯಮಂತ್ರಿಗಳಾದ್ರು. ಪಾಪ ಕಾನ್ಶಿರಾಮ್ ಅವರು ಯಾಕೆ ಆಗಲಿಲ್ಲ ಅಂತ ಕೇಳಿದ್ರು. ಇಲ್ಲಪ್ಪ, ನಾನು ಪ್ರಧಾನಮಂತ್ರಿ ಆಗಬೇಕು, ಅಂಬೇಡ್ಕರ್ ಕನಸು, ನಾವೆಲ್ಲ ಮೂಲ ಭಾರತೀಯರೆಲ್ಲ ಒಗ್ಗದಾಗಬೇಕು ಅಂತೇಳಿ, ಬಹುಜನ ಸಮಾಜ ಎಲ್ಲ ಸಮಾಜ ಒಂದಾಗಬೇಕು ಅಂತೇಳಿ ಪಾಪ ಕಾನ್ಶಿರಾಮ್ ಅವರು ಪಾಪ ಹೋರಾಟ ಮಾಡಿ ಮಾಯಾವತಿನ ಮುಖ್ಯಮಂತ್ರಿ ಮಾಡಿದ್ರು. ಮುಖ್ಯಮಂತ್ರಿ ಮಾಡಿದ್ರೆ ಇವರು ಪಾಪ ಕಾಂಗ್ರೆಸ್ ಅಲ್ಲಿ ಸೋತೋಯ್ತು. ಯಾರು ನೆಹರು ಇದ್ರಲ್ಲಿ ಪಾಪ, ನೆಹರು ಅಲ್ಲಿಂದ ಗೆಲ್ತಾ ಇದ್ದಿದ್ದು. ಆಮೇಲೆ ನೋಡಿದ್ರೆ ಮಾಯಾವತಿ 2 ಸಾರಿ ಬಂದ್ಲು, ಸಾರಿ ಮುಖ್ಯಮಂತ್ರಿ ಆದ್ರು. ಆದ್ರೆ ಮೂರನೇ ಸಾರಿ ಮುಖ್ಯಮಂತ್ರಿ ಆಗ್ಲಿಲ್ಲ. ಯಾಕೆ? ಎಲ್ಲ ಅಲ್ಲಿ ಬಂದು BSP ಇರ್ತಕ್ಕಂಥವರೆಲ್ಲ ಬೇರೆಯವ್ರ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡಿದ್ರು. ಅವರೆಲ್ಲ ಪಕ್ಷ ಬಿಟ್ಟು ಓಡೋಗಿ ಪಾಪ ಬಿಜೆಪಿ ಸೇರ್ಕೊಂಡ್ಬಿಟ್ರು. ಕಾಂಗ್ರೆಸ್ಗೂ 0, ಅಲ್ಲಿ BSPಗೆ 0 ಆಗೋಯ್ತು. ಈಗ ಅಯ್ಯಯ್ಯೋ ఏం రా చేసేది, ఏం రా చేసేది, మాకు పక్షం పోయి కాదురా, మాతో మన ఇంట్లో ఎవరు ఓటేసేది కాదురా కాదురా అప్పయ్య, ఊరూరికే కేసులు వేసేస్తా ఉంటే మీ ఇంట్లో ఎవరు ఓటేస్తారు? సమానత ಎಲ್ಲಿ ಬರ್ತದೆ? ಇವತ್ತು ನೋಡಿ, ಇವತ್ತು ಬಿಜೆಪಿ ಇವತ್ತು ಅಧಿಕಾರದಲ್ಲಿದೆ. ಮಾಯಾವತಿ ಪಾಪ 8 8 ಸೀಟ್ ಮಾಡ್ಕೊಂಡು ಏನಪ್ಪಾ ಪಲಕ ಕೊಡ್ತಾ ಒಂದು ಪಲಕ, ಓಟೆ ಎಣ್ಣಪ್ಪ ಓಟೆ ಎಣ್ಣಪ್ಪ అని. ಅರ್ಥ ಮಾಡ್ಕೊಬೇಕು ನಮ್ಮ ದಲಿತ ನಾಯಕರುಗಳು. ನೀವು ನಮ್ಮ ಅನ್ನೆಸೆಸರಿ ಕೇಸ್ ಹಾಕೋದ್ರಿಂದ ಅವ್ರ ನ್ಯಾಯ ಯಾರು ಕೊಡಬೇಕು? ಅವ್ರ ಬೇಲ್ ತಗೊಳಕ್ಕೆ ದುಡ್ಡು ಯಾರು ಕೊಡಬೇಕು? ಇಲ್ಲ ತೊಂದರೆ ಆಗಿದೆಯಾ ಹಾಕಿ ಕೇಸ್ ಹಾಕಿ, ಅವ್ರನ್ನ ಅರೆಸ್ಟ್ ಮಾಡಿ. ಆ ಕೇಸು ಅನ್ಯಾಯ ದೌರ್ಜನ್ಯ ಆದಂತಕ್ಕಂಥ ದಲಿತರಿಗೆ ನೀವು ಗೌರ್ಮೆಂಟ್ ಕೆಲಸ ಕೊಡಿ, ಇಲ್ಲ MLC ಮಾಡಿ, ಗವರ್ನರ್ ಮಾಡಿ. ಇಲ್ಲ ಸಿದ್ದರಾಮಯ್ಯನವರು ಇವತ್ತು ಬೇರೆ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಬೇಕಾದ್ರೆ ತ್ಯಜಿಸಿ ನಾನು ಸ್ವಾಗತಿಸ್ತೇನೆ. ಅಮಾಯಕರು ಹಾಕಿದಾಗ ನೀನು ನಮಗೆ
ಸ್ಟೇಟ್ ಗೌರ್ಮೆಂಟ್ ಎಲ್ಲ ಮಾಡಿದ್ರು, central government.
It is a fact. It has to generate from the down, sir. You have to organize from the ground level. ಈ నుంచి వచ్చేది ಈಗ ಇಲ್ಲಿಂದನೇ. ಇದ್ರ ಬಗ್ಗೆ ನಾನು ದಯವಿಟ್ಟು ಹೇಳ್ತೀನಿ, ಅವ್ರ ಮೇಲೆ ಈಗ ರೌಡಿ ಶೀಟರ್ ಆಗಬೇಕು, ನಂಬರ್ 1. ಇವತ್ತು ಏನಿವತ್ತು ಒಂದು ಸಮಿತಿ, ಇವತ್ತು ರಿಟೈರ್ಡ್ ಜಡ್ಜ್ನ ಒಂದು ಸಮಿತಿ ಮಾಡಿ, ಹೈಯರ್ ರಿಟೈರ್ಡ್ ಪೊಲೀಸ್ ಆಫೀಸರು ರಾಜ್ಯ ಮಟ್ಟದಲ್ಲಿ ಒಂದು ಸಮಿತಿ ಮಾಡಿ, ಒಬ್ಬ ರಾಜಕೀಯ ಮುಖಂಡರನ್ನ ಸಮಿತಿ ಮಾಡಿ, ಅದು ಸತ್ಯಾಸತ್ಯತೆ, ಅದು ಕೇಸ್ ಆಗಿದೆಯಾ ಇಲ್ಲ ಅಂತ ನೋಡ್ಬಿಟ್ಟು ಅವರಿಗೆ ನ್ಯಾಯ ಕೊಡಬೇಕು. ಅವರೇ ತಪ್ಪು ಮಾಡಿದ್ರೆ ಅವ್ರು ಹೇಳಿದ ನಮ್ಮ ಕೋನಪ್ಪರೆಡ್ಡಿ ಹೇಳ್ದಂಗೆ ಅವ್ರಿಗೆ ಏನು ಬೇಕೋ ಕಠಿಣವಾದ ಶಿಕ್ಷೆಗೆ ಅವ್ರಿಗೆ ಗುರಿಪಡಿಸ್ಬೇಕು, ಅವ್ರ ಮೇಲೆ ಕೇಸುಗಳು ದಾಖಲಾಗಬೇಕು, ನಮಗೆ ಆಗ್ಲೇಬೇಕು, ಬಿಡೋದಿಲ್ಲ ನಾವು. ಇನ್ನೂ ಮತ್ತೆ ಉಗ್ರ ಹೋರಾಟ ಮಾಡ್ತೇವೆ ನೀವೇನೋ ಮಾಡದೇ ಇದ್ರೆ. ಎರಡನೇದು, ನೀವು ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಅಮಾಯಕ ರೈತರ ಮಕ್ಕಳು ಇವತ್ತು ನೀರಿಲ್ಲ, ಬೆಳೆ ಇಲ್ಲ, ಕರೆಂಟ್ ಇಲ್ಲ, ಆ ಬೆಳೆ ದಿನಬಳಕೆ ವಸ್ತುಗಳು ಏರುತ್ತಾ ಇದೆ, ಮಾರ್ಕೆಟ್ಗೆ ಹೋದ್ರೆ ಮಾರ್ಕೆಟ್ ಇಲ್ಲ, ಜೀವನ ಮಾಡೋಕ್ಕಾಗಲ್ಲ. ಇಂಥ ಸಂದರ್ಭದಲ್ಲಿ ನಾವು ಕಷ್ಟಪಟ್ಟು ಕೂಲಿ ಮಾಡ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡಿದ್ರೆ ನೀವು ವಿನಾಕಾರಣ ಕೇಸುಗಳು ಹಾಕಿ ನಮ್ಮನ್ನ ಜೀವನ ಮಾಡೋಕ್ಕೆ ತೊಂದರೆ ಕೊಡ್ತಾ ಇದ್ರಲ್ಲ, ನೀವು ನಾಗರಿಕ ಸಮಾಜ ಬದುಕಿದ್ಯಾ? ಸರ್ಕಾರಗಳು ಬದುಕಿದ್ಯಾ? ನಮ್ಗೆ ರಕ್ಷಣೆ ಎಲ್ಲಿ ಬರಬೇಕು? ಅದಕ್ಕಂತೇಳಿ ನಾವು DC ಸಾಹೇಬ್ರಿಗೆ ಒಂದು ಮೆಮೊರಾಂಡಮ್ ಕೊಡೋಣ. DC ಸಾಹೇಬ್ರನ್ನ ಕರೆಸಿ ಇದಕ್ಕೆಲ್ಲ ಅವ್ರ ಕೈಯಿಂದ ಇವತ್ತು ಅವ್ರು ಏನು ಕೊಡ್ತಾ ಇದ್ರು, ನಾವು ಮನುಷ್ಯರೇ, ಎಲ್ಲರೂ ಸಮಾನರೇ, ನಮಗೂ ಆರ್ಥಿಕವಾಗಿ ಸಹಾಯ ಕೊಡಿ, ನಮಗೂ ಕೇಸ್ ಏನನ್ನ ಖುಲಾಸೆ ಆದ್ರೆ ನಮಗೂ ಗೌರ್ಮೆಂಟ್ ಕೆಲಸ ಕೊಡಿ. ಏನಪ್ಪಾ ನಿಮ್ಮ ಅಲ್ಲಿವರೆಗೂ ಹೋರಾಟ ಮಾಡ್ಲಂದ್ರೆ ಇದಕ್ಕೆ ಕಡಿವಾಣ ಹಾಕಕ್ಕಾಗಲ್ಲ.
ಇಲ್ಲ ನಮ್ಗೆ ಇದಾಯ್ತಾ, ನಮ್ಗೆ ಗೌರ್ಮೆಂಟ್ ಕೆಲಸ ಕೊಡಿ, ದುಡ್ಡು ಕೊಡಿ, ಇಲ್ಲ ಅಂತಂದ್ರೆ MLC ಮಾಡಿ ಇನ್ನೊಂದು ಕೊಡಿ ಅಂತೇಳಿ ನಾವು ಇವತ್ತು ತಾಕೀತು ಮಾಡ್ತೀವಿ. ಇದಕ್ಕೆ ನ್ಯಾಯ ಕೊಡಲೇಬೇಕು, ನ್ಯಾಯ ಸಿಗಲೇಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಇನ್ನು ಮುಂದೆ ನಾವೆಲ್ಲ ಅಣ್ಣ ತಮ್ಮಂದ್ರು ಏನಪ್ಪಾ, ನಾವು ಯಾರು ಒಂದು ಊರುಗಳಲ್ಲಿ ಯಾರು ಇರ್ತಾರೆ ಎಲ್ಲ ಅಣ್ಣ ತಮ್ಮಂದ್ರು ಮನೊಳ್ಳೆ ಉಂಡೇದಿ ಕಾಪೊಳ್ಳು ಮಾಲೊಳ್ಳು ಹೋಗ್ತಲ್ಲಿ ಬಿಡ್ಲೆಟ್ಲ ಪನಿచేಸ್ತಾ ఉండే. ಇವ್ರು ಯಾರೋ ಬಂದ್ಬಿಟ್ಟು ಪಾಪ ಹುಡುಗರು ಇಲ್ಲ ಜಾಗೃತಿ ಮೂಡಿಸಿ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡೋದು ಬಿಟ್ಬಿಟ್ಟು ದುರ್ಬಳಕೆ ಮಾಡ್ಕೊಂಡು ಅವರ ದುಡ್ಡು ಬರ್ತದೆ ಅಂತೇಳಿ ಸರ್ಕಾರಗಳು ಕೊಟ್ಟು ಇದೆಲ್ಲ ಒಂದು ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯಗಳಿಗೆ, ಈ ಅಸಮಾನತೆಗೆ, ಈ ಒಂದು ಅರಾಜಕತೆಗೆ ಈ ಸರ್ಕಾರದ ಕಾನೂನುಗಳೇ ಕಾರಣ ಅಂತ ಹೇಳುತ್ತಾ ನಮಗೆಲ್ಲ ನ್ಯಾಯ ಕೊಡಬೇಕು. ಏನಪ್ಪಾ, ಇದಕ್ಕೆ ಸೂಕ್ತವಾದಂಥ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳು, ರಿಲೆವೆಂಟ್ ಏನೋ ಅಧಿಕಾರಿಗಳಿಗೆ ರೆಸ್ಪಾಂಡ್ ಮಾಡ್ಬೇಕಂತೇಳಿ ನನ್ನನ್ನು ಕರೆದು ಇಲ್ಲಿ ಮಾತಾಡೋ ಅವಕಾಶ ಕೊಟ್ಟಲ್ಲ ಸಮುದಾಯದ ಹಿರಿಯರಿಗೆ, ಕಿರಿಯರಿಗೆ.